Hi hello friends, welcome back to Ammu Gombe Fashion. Hi friends, ಇವತ್ತು ನಾನು ನಿಮಗೆ ಸಿಂಪಲ್ ಆ್ಯಂಡ್ ಈಸಿಯಾಗಿ ಒಂದು ಲೈನಿಂಗ್ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು, ಅಂದರೆ ಅಳತೆ ಬ್ಲೌಸ್ ಇಟ್ಕೊಂಡು ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ನೋಡಿ, ಹೀಗೆ ಅಳತೆ ಬ್ಲೌಸ್ ತೊಗೊಂಡು ನಾವು ಫಸ್ಟು ಚೆಸ್ಟ್ ಮೆಜರ್ಮೆಂಟ್ನ ನೋಡ್ಕೋಬೇಕಾಗುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ನೋಡಿ, ಹೀಗೆ ಹುಕ್ಕಿರುತ್ತಲ್ಲ, ನಾವು ಹುಕ್ಸ್ ಹಾಕಿರ್ತೀವಲ್ಲ, ಆ ಜಾಗದಿಂದ ನಾವು ಚೆಸ್ಟ್ ಮೆಜರ್ಮೆಂಟ್ನ ನೋಡಿ, ಸ್ಲೀವ್ ಮತ್ತು ಬಾಡಿ ಅಟ್ಯಾಚ್ ಆಗಿರುತ್ತಲ್ಲ ಅಲ್ಲಿಗೆ ಸೆಂಟ್ರಿಗೆ ನೋಡಿ ನನಗೆ ಟೆನ್ ಬರ್ತಾ ಇದೆ. ಸೊ ಆ ಥರ ಚೆಸ್ಟ್ ಮೆಜರ್ಮೆಂಟ್ ತೊಗೋಬೇಕು. ನೆಕ್ಸ್ಟು ನೋಡಿ, ಲೆಂತ್ ಲೆಂತ್ ಹೇಗೆ ಮೆಜರ್ಮೆಂಟು ಈ ಥರ ಇಟ್ಕೊಂಡು ಲೆಂತನ್ನ ನಾವು ಮೆಜರ್ಮೆಂಟ್ ಮಾಡ್ಕೋಬೇಕು. ಹದಿನಾಲ್ಕು ಬರ್ತಾ ಇದೆ. ಅವರು ಒಂದು ಇಂಚ್ ಲೆಂತ್ನ ಉದ್ದ ಇಡೋದಕ್ಕೆ ಹೇಳಿದ್ದಾರೆ ನನಗೆ. ಡೀಪ್ ಕೂಡ ಜಾಸ್ತಿ ಇರಲಿ ಮತ್ತು ಲೆಂತ್ ಕೂಡ ಜಾಸ್ತಿ ಇರಲಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟು ಶೋಲ್ಡರ್ ಶೋಲ್ಡರ್ ಎಷ್ಟು ಮೆಜರ್ಮೆಂಟ್ ಬೇಕು ಅನ್ನೋದನ್ನ ನಾವು ನೋಡ್ಕೋಬೇಕಾಗತ್ತೆ ನೀಟಾಗಿ. ನೋಡಿ, ಬ್ಲೌಸ್ನ ನೀಟಾಗಿ ಇಟ್ಕೋಬೇಕು ಫ್ರೆಂಡ್ಸ್. ಕಟ್ಟೋದಿದ್ರೆ ಅದಿರುತ್ತೆ, ಇಲ್ಲ ಅಂದ್ರೂ ಹಾಗೆ ನೀಟಾಗಿ ಇಟ್ಕೊಂಡು ಶೋಲ್ಡರ್ ಎಷ್ಟು ಬರುತ್ತೆ ಅನ್ನೋದನ್ನ ಹೀಗೆ ನೋಡ್ಕೋಬೇಕು. ನೋಡಿ, ನನಗೆ ಫೋರ್ಟೀನ್ ಬಂತು. ಇದಾದಮೇಲೆ ನಾವು ಈ ಥರ ಮೆಜರ್ಮೆಂಟ್ ತೊಗೊಂಡಾದಮೇಲೆ ಫಸ್ಟು ನಾವು ಲೈನಿಂಗ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಯಾವುದೇ ಲೈನಿಂಗ್ ಬ್ಲೌಸಲ್ಲಾದ್ರೂ ಅಷ್ಟೇ, ಫಸ್ಟು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಬಾರ್ದು, ಲೈನಿಂಗನ್ನೇ ನಾವು ಫಸ್ಟು ಕಟ್ ಮಾಡ್ಕೋಬೇಕು. ಲೈನಿಂಗ್ನ ಕರೆಕ್ಟ್ ಅಳತೆ ಕಟ್ ಮಾಡ್ಕೊಂಡಾದಮೇಲೆ ನಾವು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೋಬೋದು. ನೋಡಿ, ಈಗ ಲೈನಿಂಗ್ ತೊಗೊಂಡಿದ್ದೀನಿ. ಈಗ ಫಸ್ಟು ನಾನು ಸ್ಲೀವ್ ಲೆಂತ್ ಸ್ಲೀವ್ನ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಉದ್ದ ಇಟ್ಕೊಂಡು ಫ್ಯಾಬ್ರಿಕ್ನ ನಾಲ್ಕು ಮಡಿಕೆ ಮಡ್ಚ್ಕೋಬೇಕಾಗತ್ತೆ. ನೋಡಿ, ಈ ಥರ ನೋಡಿ, ಹೀಗೆ ಮಡ್ಚ್ಕೊಂಡು ಫಸ್ಟ್ ಇದು ಟೂ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಇನ್ನೊಂದು ಫೋಲ್ಡ್ ಮಾಡಿಕೊಂಡ್ರೆ ನೋಡಿ ಹೀಗೆ ಬರಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಕರೆಕ್ಟಾಗಿ ಇಟ್ಕೊಂಡು ಫಸ್ಟು ನಾನು ಸ್ಲೀವ್ನ ಕಟ್ ಮಾಡ್ಕೊತೀನಿ. ಏನಿಲ್ಲ ಫ್ರೆಂಡ್ಸ್, ಸ್ಲೀವ್ ಅದೆಲ್ಲ ನಾವು ಅಳತೆ ಬ್ಲೌಸ್ನೇ ಇಟ್ಕೊಂಡು ಕಟ್ ಮಾಡ್ಕೋಬೋದು. ಕೆಳಗಡೆ ನಾನು ಸ್ಟಿಚಿಂಗಿಗೋಸ್ಕರ ಹಾಫ್ ಅನ್ ಇಂಚ್ ಸ್ಟಿಚಿಂಗ್ ಮಾರ್ಕ್ನ ಹಾಕ್ಕೊಂಡೆ.
ನೋಡಿ, ಇವಾಗ ರೈಟ್ ಸೈಡ್ ನಮ್ಮ ಅಳತೆ ಬ್ಲೌಸನ್ನ ರೈಟ್ ಸೈಡ್ ಸ್ಲೀವ್ನೇ ನೀವು ಇಟ್ಕೋಬೇಕು, ಆವಾಗ ನಮಗೆ ಕರೆಕ್ಟ್ ಮೆಜರ್ಮೆಂಟ್ ಬರುತ್ತೆ. ರೈಟ್ ಸೈಡ್ ಅಂದರೆ ಈಗ ದಾರ ಹಾಕ್ತೀವಲ್ವ, ಕೆಲವೊಬ್ರದ್ದು ರೈಟ್ ಸೈಡ್ ದಾರ ಹಾಕೋದಿರುತ್ತೆ, ಕೆಲವೊಬ್ರದ್ದು ಲೆಫ್ಟ್ ಸೈಡ್ ದಾರ ಹಾಕೋದಿರುತ್ತೆ. ನೋಡಿ, ಈ ಥರ ಇಟ್ಕೊಂಡು ಸ್ಲೀವ್ನ ಆ ಸ್ಲೀವ್ ಲೆಂತ್ನ ಆ ಕರೆಕ್ಟ್ ಮೆಜರ್ಮೆಂಟ್ ಅಲ್ಲಿಗೊಂದು ಪಾ ಮಾರ್ಕ್ ಹಾಕ್ಕೊಂಡು ಅದ್ರ ಪಕ್ಕ ನಾವು ಸ್ಟಿಚಿಂಗ್ ಮಾರ್ಕ್ಗೋಸ್ಕರ extra half an inch mark ಹಾಕೋಬೇಕು. ನೋಡಿ, ಇದು ಕೆಳಗಡೆ ಸ್ಲೀವ್ ಓಪನ್ನು ಕೂಡ ಅದೇ ಮಾರ್ಕ್ ಹಾಕೊಂಡು ಇಲ್ಲಿ ಕಂಕ್ಲ ಹತ್ರ ನಾವು ಸ್ಲೀವ್ ಮತ್ತು ಬಾಡಿ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿಂದ ಒಂದು ಹಾಫ್ ಅನ್ ಇಂಚ್ ಕೆಳಗಡೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ನಂಗೆ ಅಲ್ಲಿ ಬಟ್ಟೆ ಸಾಲ್ತಾ ಇಲ್ಲ, ಸೊ ಎಕ್ಸ್ಟ್ರಾ ಬಟ್ಟೆನ ನಾನು ಅಲ್ಲಿ ಅಟ್ಯಾಚ್ ಮಾಡ್ಕೋತೀನಿ. ನೋಡಿ, ಇವಾಗ ಅಲ್ಲಿ ಮಾರ್ಕಿಂದ ಆ ಥರ ಶೇಪಲ್ಲಿ ನಾವು ಹಾಗೆ ಸ್ಲೀವ್ ಶೇಪ್ನ ಹಾಕೋಬೇಕು. ಮತ್ತೆ ಒಂದು ಹಾಫ್ ಅನ್ ಇಂಚ್ ಮುಕ್ಕಾಲು ಇಂಚಷ್ಟು ಈ ಥರ, ಅಂದರೆ ಫ್ರಂಟ್ ಸೈಡ್ಗೆ ಶೇಪ್ ಬರುತ್ತಲ್ಲ ಅದನ್ನು ಕೂಡ ನಾವು ಮಾರ್ಕ್ ಹಾಕ್ಕೊಂಡು ಇಟ್ಕೊಂಡು ಇವಾಗ ಕಟಿಂಗ್ ಮಾಡ್ಕೊಳ್ಳೋದು. ಅಲ್ಲಿ ಬಟ್ಟೆ ಜಾಯಿಂಟ್ ಇದ್ದಿದ್ದರಿಂದ ಅಲ್ಲಿ ಕಟ್ ಮಾಡಿಕೊಂಡೆ. ಈಗ ನೋಡಿ, ಫ್ರಂಟ್ ಒಳಗಡೆ ಶೇಪ್ ಕೊಟ್ಟಿರ್ತೀವಲ್ಲ ಅದನ್ನು ಇವಾಗಲೇ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಸ್ಟಿಚ್ ಮಾಡ್ತಾ ಮಾಡ್ತಾ ಮಾಡ್ಕೋಬೋದು. ಇವಾಗ ಜಸ್ಟ್ ಸ್ಲೀವ್ದು ಈಗ ಮೇಲ್ಗಡೆ ಪಾಯಿಂಟ್ ಇಟ್ಟಿದ್ದೀನಲ್ಲ ಅಷ್ಟು ಕಟ್ ಮಾಡಿಕೊಂಡು ಸೆಂಟ್ರ್ ಪಾಯಿಂಟ್ಗೆ ಒಂದು ನ್ಯಾಚ್ ಹಾಕೋತಾ ಇದ್ದೀನಿ. ನೋಡಿ ಹೀಗೆ. ನೋಡಿ, ಇವಾಗ ಸ್ಲೀವ್ ಕಟಿಂಗ್ ಆಯಿತು. ನೆಕ್ಸ್ಟು ನಾವು ಅದೇ ಫ್ಯಾಬ್ರಿಕಲ್ಲಿ ಮೇಯ್ನ್ ಬಾಡಿ ಕಟಿಂಗ್ ಇವಾಗ ನಮ್ಗೆ ಎಷ್ಟು ಬಂದಿತ್ತು, ಹತ್ತು ಬಂದಿತ್ತಲ್ವ ಚೆಸ್ಟ್ ಮೆಜರ್ಮೆಂಟು. ನಾವು ಅದಕ್ಕೆ ಎರಡು ಇಂಚು ಎಕ್ಸ್ಟ್ರಾ ಇಟ್ಕೋತೀವಿ. ಏನಕ್ಕೆ ಅಂದರೆ ಅದು ಸ್ಟಿಚಿಂಗಿಗೋಸ್ಕರ ಒಳಗಡೆ ಕ್ಲಾತ್ ಬಿಡ್ತೀವಲ್ಲ ಎಕ್ಸ್ಟ್ರಾ ಕ್ಲಾತು, ಅದಕ್ಕೋಸ್ಕರ ಇವಾಗ ಹತ್ತು ಇಂಚ್ ಇಟ್ಕೊ ಬಂದಿದ್ರೆ ಚೆಸ್ಟು ನಾವು ಅದಕ್ಕೆ ಎರಡು ಇಂಚ್ ಆ್ಯಡ್ ಮಾಡಿಕೊಂಡು ಸೊ ಟ್ವೆಲ್ ಆಯಿತು. ಟ್ವೆಲ್ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಟ್ವೆಲ್ ಇಂಚ್ಗೆ ಬಟ್ಟೆನ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇನ್ನು ಲೆಂತ್ ಬಂದು ಅವ್ರದ್ದು ಫೋರ್ಟೀನ್ ಇತ್ತು, ಅವರು ಒಂದು ಇಂಚು ಲೆಂತ್ ಎಕ್ಸ್ಟ್ರಾ ಹೇಳಿದ್ದಾರೆ, ಸೊ ಫಿಫ್ಟೀನ್ ಆಗುತ್ತೆ. ಇನ್ನೊಂದು ಇಂಚು ನಮಗೆ ಸ್ಟಿಚಿಂಗ್ ಮಾರ್ಕಿಗೆ ಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಸಿಕ್ಸ್ಟೀನ್ ಇಂಚ್ ತೊಗೋತಾ ಇದ್ದೀನಿ. ಇದು ನಾನು ಲೆಫ್ಟ್ ಸೈಡ್ ಮಾರ್ಕ್ ಮಾಡಿದ್ದು ಫ್ರೆಂಡ್ಸ್, ಅದು ಬ್ಯಾಕ್ ಬ ಬ್ಯಾಕ್ ಸೈಡಿಗೆ ಬರುತ್ತೆ. ಅಲ್ಲಿಂದ ನೋಡಿ ಈಗ ನಾನು ಫ್ರಂಟ್ ಸೈಡಿಗೆ ಮಾಡ್ತಾ ಇದ್ದೀನಿ. ಇದು ಮಾಡ್ತಾ ಇರೋದು ಫ್ರಂಟ್ಗೆ, ಆವಾಗಲೇ ಮಾಡಿದ್ದು ಬ್ಯಾಕ್ ಸೈಡ್ಗೆ ಸಿಕ್ಸ್ಟೀನ್ ಇಂಚ್ಗೆ ಮಾರ್ಕ್ ಹಾಕೊಂಡೆ. ಇಲ್ಲಿ ನೋಡಿ, ಆ ಸಿಕ್ಸ್ಟೀನ್ ಇಂಚಿಂದ ಕೆಳಗಡೆ ಮಾರ್ಕ್ ಹಾಕೊಂಡಾಗ ನಮಗೆ ಫ್ರಂಟ್ಗೆ ಇನ್ನೊಂದು ಇಂಚ್ ಎಕ್ಸ್ಟ್ರಾ ಅಂದರೆ ಸೆವೆಂಟೀನ್ ಇಂಚ್ ಬರುತ್ತೆ. ಸೆವೆಂಟೀನ್ ಇಂಚಿಂದ ನಾವು ಡೋರಿ ಮಾರ್ಕ್ಗೋಸ್ಕರ ನಾಲ್ಕು ಇಂಚನ್ನ ಮೈನಸ್ ಮಾಡ್ಕೋಬೇಕು. ಕಟೋರಿ ಇಡ್ತೀವಿ ನೋಡಿ, ಕಟೋರಿಗೋಸ್ಕರ ನಾಲ್ಕು ಇಂಚನ್ನ ಮೈನಸ್ ಮಾಡಿಕೊಂಡ್ರೆ ನಾವು ಹದಿನೇಳು ಇಂಚಲ್ಲಿ ನಾಲ್ಕು ಇಂಚ್ ತೆಗೆದ್ರೆ ಹದಿಮೂರು ಇಂಚ್ಗೆ ನಾವು ಫ್ರಂಟ್ ಫ್ರಂಟ್ನ ಮಾರ್ಕ್ ಮಾಡ್ಕೋತಾ ಇದ್ದೀವಿ.
ಅದೇ ಥರ ಇಲ್ಲೂ ಈ ಕಡೆ ಇವಾಗ ಅದು ಫುಲ್ ಲೆಂತು ಎಷ್ಟು ಬಂತು ಅಂದರೆ ಟ್ವೆಂಟಿ ನೈನ್ ಬಂತು. ಇದನ್ನು ನಾವು ತರ್ಟಿಗೆ, ಏಕೆಂದರೆ ಕಟೋರಿ ನಾವು ಇಲ್ಲಿ ಒನ್ ಇಂಚು ಡೌನ್ ತೊಗೋತೀವಿ. ಇಲ್ಲಿ ಒನ್ ಇಂಚ್ ಅಪ್ಪಿದ್ರೆ ಇಲ್ಲಿ ಈ ಕಡೆ ಒನ್ ಇಂಚ್ ಡೌನ್ ತೊಗೊಳೋದ್ರಿಂದ ಆ ಕಟೋರಿ ಮಾರ್ಕ್ಗಿಂತ ಒನ್ ಇಂಚ್ ಇಲ್ಲಿ ಡೌನ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಈ ಕಡೆ ಇದೆಯಲ್ಲ ಎಕ್ಸ್ಟ್ರಾ ಫ್ಯಾಬ್ರಿಕ್ಕು, ಅದನ್ನು ನಾವು ಕಟ್ ಮಾಡಿ ತೆಗೆದುಬಿಡೋಣ. ಇದೆಲ್ಲ ನಮಗೆ ಕಟೋರಿಗೆ ಮತ್ತು ಸ್ಲೀವ್ಗೆ ಎಕ್ಸ್ಟ್ರಾ ಸ್ವಲ್ಪ ಅಟ್ಯಾಚ್ ಮಾಡಬೇಕಾಗತ್ತೆ ನೋಡಿ, ಅದಕ್ಕೆ ಈ ಫ್ಯಾಬ್ರಿಕ್ ಸಾಕಾಗುತ್ತೆ ನಮಗೆ. ನೋಡಿದ್ರ ಇವಾಗ ಈ ಥರ ಮಾಡಿದ್ದೀವಲ್ಲ, ಈಗ ಸೆಂಟ್ರಿಗೆ ನಾವು ಫೋಲ್ಡ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಸೆಂಟ್ರಿಗೆ ಈಗ ಲೆಫ್ಟ್ ಸೈಡ್ ಬರೋದನ್ನ ನಾವು ಬ್ಯಾಕ್ಗೆ ಇಟ್ಕೋಬೇಕು, ರೈಟ್ ಸೈಡ್ ಬರೋದನ್ನ ನಾವು ಫ್ರಂಟ್ಗೆ ಇಟ್ಕೋಬೇಕು. ಅಂದರೆ ಫ್ರಂಟ್ ಪಾರ್ಟ್ ಮೇಲ್ ಬರಬೇಕು, ಬ್ಯಾಕ್ ಪಾರ್ಟು ನಮಗೆ ಕೆಳಗಡೆ ಹೋಗಬೇಕು. ಅದೇ ಥರ ನಾವು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಹೀಗೆ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇವಾಗ ನಾವು ಆರ್ಮೋಲು ಮತ್ತು ಶೋಲ್ಡರ್ ಪಾಯಿಂಟ್ನ ಇಟ್ಕೋಬೇಕು. ಫ್ರಂಟ್ ನಮಗೆ ಅವರು ಡೀಪ್ ಹೇಳಿರೋದ್ರಿಂದ ಇವರಿಗೆ ಎರಡೂವರೆ ಇಂಚ್ಗೆ ನಮಗೆ ನೆಕ್ ವಿಡ್ತು ಸಾಕಾಗುತ್ತೆ. ಎರಡೂವರೆ ಇಂಚು ನಾವು ಪರ್ಟಾಯಿಸಿ ಸ್ಟಿಚ್ ಮಾಡೋದ್ರಿಂದ ಸೊ ಅದು ಮೂರು ಇಂಚು ಆರು ಇಂಚಿಗೆ ಕೂರುತ್ತೆ ಫ್ರೆಂಡ್, ಮೂರು ಮೂರು. ಸೊ ನನಗೆ ಎರಡೂವರೆಗೆ ನನಗೆ ಅವ್ರದ್ದು ನೆಕ್ ವಿಡ್ತು ಸಾಕು, ಎರಡೂವರೆಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಎರಡೂವರೆಯಿಂದ ಈ ಕಡೆಗೆ ಮೂರುವರೆ ಹಾಕೋತೀನಿ. ಸೊ ಟೋಟಲ್ ನನಗೆ ಸಿಕ್ಸ್ ಆದರೆ ಸಾಕು. ಹಾರ್ಮಲ್ ಡೌನಿಂಗ್ ಕೂಡ ನಾವು ಸಿಕ್ಸ್ ಪಾಯಿಂಟ್ನ ತಗೋತೀವಿ ನೋಡಿ. Almost friends thirty eight forty forty two size ಅವ್ರಿಗೆಲ್ಲ ಇದೇ ಮೆಜರ್ಮೆಂಟ್ ಬರುತ್ತೆ. ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲವೇ ಇಲ್ಲ ಫ್ರೆಂಡ್ಸ್. ಇದೇ ಮೆಜರ್ಮೆಂಟ್ನ ನೀವು thirty eight size, forty size, forty two ಸೈಜ್ವರೆಗೂ ಆರಾಮ್ಸೆ ಹೊಲಿಬೋದು ನೋಡಿ. ಬೇಕಿದ್ದರೆ ನೀವು ಅಳತೆ ಬ್ಲೌಸ್ನ ಹಾಗೆ ಇಟ್ಟು ನೀವು ಕೂಡ ಮಾರ್ಕ್ ನೋಡ್ಬೋದು, ಅದು ಕರೆಕ್ಟಾಗೇ ಬಂದಿದೆ ನೋಡಿ. ಆರ್ಮೋಲ್ ಡೌನಿಂಗ್ ಕೂಡ ನಮಗೆ ಕರೆಕ್ಟಾಗೇ ಬಂದಿದೆ ಆರು ಇಂಚ್ಗೆ. ಎಕ್ಸ್ಟ್ರಾ ನಾವು ಸ್ಟಿಚಿಂಗ್ ಮಾರ್ಕ್ ಕೂಡ ಒಂದು ಹಾಫ್ ಅನ್ ಇಂಚ್ ಎಕ್ಸ್ಟ್ರಾ ಹಾಕ್ಕೊಳ್ಬೇಕಾಗತ್ತೆ ಅಷ್ಟೇ ಹೊರ್ತು. ನೋಡಿ ಅಲ್ಲಿ ಡೀಪ್ ಎಲ್ಲ ನಾವು ಹಾಗಿಟ್ಟಾಗ ನೋಡಿ ಕರೆಕ್ಟಾಗೇ ಬಂದಿದೆ. ನೀವು ಅಳತೆ ಬ್ಲೌಸ್ ಇಟ್ಕೊಂಡು ಬೇಕಾದ್ರೂ ನಾವು ಆ ಡೀಪ್ನ ಅಳತೆ ಬ್ಲೌಸಲ್ಲೇ ತೊಗೋಬೋದು. ಫ್ರಂಟ್ ಡೀಪ್ ನೋಡಿ ಈ ಥರ ನೀಟಾಗಿ ಇಟ್ಕೊಂಡು ಫ್ರಂಟ್ ಡೀಪ್ನ ನಾನು ಹಾಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫಸ್ಟು ಇದು ಹಾರ್ಮೋಲ್ ಡೌನಿಂಗು ಮತ್ತು ಇದನ್ನು ನೋಡಿ ಈ ಥರ ಒಂದು ಲೈನು ಹೀಗೊಂದು ಲೈನು ಹಾಕೋಬೇಕು. ಅದಾದಮೇಲೆ ನಾನು ಫ್ರಂಟ್ ಡೀಪ್ಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಆಲ್ರೆಡಿ ನಾವು ಅಳತೆ ಬ್ಲೌಸ್ ಇಟ್ಟು ಮಾರ್ಕ್ ಹಾಕೊಂಡಿದ್ದೀವಿ ನೋಡಿ, ಅದಕ್ಕೇ ಈ ಥರ ಲೈನ್ ಹಾಕೊತಾ ಇದ್ದೀನಿ. ನೆಕ್ಸ್ಟು ನಾವು ಸೆಂಟ್ರ್ ಪಾಯಿಂಟು ಬಸ್ಟ್ ಬರುತ್ತಲ್ಲ ಅಲ್ಲಿಗೆ ನಾವು ಸೆಂಟ್ರ್ ಪಾಯಿಂಟು ಟೆನ್ ಇಟ್ಕೊತಾ ಇದ್ದೀನಿ ನಾನು.
ಟೆನ್ ಇಟ್ಕೊಂಡು ಅವ್ರದ್ದು ಟೆನ್ ಬರುತ್ತೆ ಅಷ್ಟೇ bust point. Thirty eight forty forty size ಅವ್ರಿಗೆ, ಫಾರ್ಟಿ ಟೂ ಸೈಜ್ ಅವ್ರಿಗೆ ಬೇಕಾದ್ರೆ ಟೆನ್ ಆ್ಯಂಡ್ ಹಾಫ್ ಲೆವೆನ್ವರೆಗೂ ಇಟ್ಕೊಬೋದು ಅಷ್ಟೇ. ಅದರಿಂದ ಕೆಳಗಡೆ ನಾನು ಒಂದು ತ್ರೀ ತ್ರೀ ಮೆಜರ್ಮೆಂಟ್ಗೆ, ಅಂದರೆ ಕೆಳಗಡೆ ನಾವು ಲೈನ್ ಸ್ಟಿಚ್ ಮಾಡ್ತೀವಲ್ಲ ಬಸ್ಟ್ಗೋಸ್ಕರ ಪಫ್ ಬರೋದಕ್ಕೆ, ಅದಕ್ಕೆ ಒಂದು ತ್ರೀ ಇಂಚ್ಗೆ ಲೈನ್ ಹಾಕ್ಕೊಂಡು ಅಲ್ಲಿಂದ ಅಲ್ಲಿಗೆ ಒನ್ ಇಂಚ್ ಎಕ್ಸ್ಟ್ರಾ, ಈ ಕಡೆ ಒನ್ ಇಂಚ್ ಎಕ್ಸ್ಟ್ರಾ, ಸೆಂಟ್ರ್ ಪಾಯಿಂಟಿಂದ ಎಕ್ಸ್ಟ್ರಾ ಈ ಥರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅಲ್ಲಿ ನಮ್ಮ ತ್ರೀ ಲೈನ್ನ ಹೀಗೆ ಹೇಳ್ಕೊಬೋದು. ಸಾರಿ ಫ್ರೆಂಡ್ಸ್, ನಾನು ಯೆಲ್ಲೋ ಕಲರ್ ಮಾರ್ಕಿಂಗ್ ಎತ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ವೈಟ್ ಕಲರ್ ಮೇಲೆ ಯಾವುದೇ ಕಲರಲ್ಲಿ ಮಾರ್ಕಿಂಗ್ ಮಾಡಿದ್ರು ತುಂಬ ಜಾಸ್ತಿ ಕಾಣುತ್ತೆ ಅಂತ ಯೆಲ್ಲೋ ಕಲರ್ ತೊಗೊಂಡ್ಬಿಟ್ಟಿದ್ದೀನಿ. ನೋಡಿ, ಇವಾಗ ಇಲ್ಲೊಂದು ಪಾಯಿಂಟ್ ಹಾಕೊಂಡಿದ್ವಲ್ಲ ಕಟೋರಿಗೆ ಡೌನಿಂಗು ಮತ್ತು ಅಲ್ಲಿ, ಅದನ್ನು ನಾವು ಹೀಗೆ ಕಟೋರಿ ಶೇಪ್ನ ನಾವು ಹೀಗೆ ಮಾರ್ಕ್ ಮಾಡ್ಕೊಬೇಕು. ಅದಾದಮೇಲೆ ನೋಡಿ, ಆ ಕಡೆ ನಾವು ಪಫ್ಗೆ ಸ್ಟಿಚಿಂಗ್ ಮಾರ್ಕ್ ಕೊಡಬೇಕಲ್ಲ, ಇದರಿಂದ ಒಂದೂವರೆ ಇಂಚು ಎಕ್ಸ್ಟ್ರಾ. ನೋಡಿ, ಅಲ್ಲಿಂದ ಅಲ್ಲಿಗೆ ನಮಗೆ ಗ್ಯಾಪ್ ಒಂದೂವರೆ ಇಂಚು ಒಂದೂವರೆ ಇಂಚು ಬಂದರೆ ಸಾಕು ಫ್ರೆಂಡ್ಸ್. ತುಂಬ ದಪ್ಪ ಇದ್ದಾರೆ ಅಂದರೆ ಎರಡೆರಡು ಇಂಚು ಗ್ಯಾಪ್ ಬರಬೇಕು, ಇಲ್ಲ ಅಂದರೆ ಒಂದೂವರೆ ಇಂಚಿಗೆ ಗ್ಯಾಪ್ ಸಾಕಾಗುತ್ತೆ. ನೋಡಿ, ಈ ಥರ ನಾಲ್ಕು ಪಾಯಿಂಟು ನಾಲ್ಕು ಸ್ಟಿಚಿಂಗ್ ಮಾರ್ಕ್ನ ನಾನು ಹಾಕೋತಾ ಇದ್ದೀನಿ. ಅದಾದಮೇಲೆ ನೋಡಿ, ಇವಾಗ ನಮಗೆ ಚೆಸ್ಟು ಟೆನ್ ಇದೆ, ಅರ್ಧ ಇಂಚು ನಾವು ಅಲ್ಲಿ ಬಸ್ಟ್ಗೆ ಸ್ಟಿಚಿಂಗ್ ಪಾಯಿಂಟ್ ಹಿಡಿತೀವಲ್ವ, ಅದಕ್ಕೋಸ್ಕರ ಹತ್ತೂವರೆ ತೊಗೊಂಡು ಇನ್ನು ಎಕ್ಸ್ಟ್ರಾ ಎರಡು ಇಂಚನ್ನ ನಾನು ಸ್ಟಿಚಿಂಗ್ ಮಾರ್ಕ್ ಹಾಕ್ಕೊಂಡು ನೋಡಿ ಈ ಥರ ಒಂದು ಆ ಮಾರ್ಕಿಂದ ಈ ಮಾರ್ಕ್ಗೆ ಅಟ್ಯಾಚ್ ಆಗೋ ಥರ ನೋಡಿ, ಇಲ್ಲಿ ಇಲ್ಲಿಂದ ಈ ಸೆಂಟ್ರ್ ಪಾಯಿಂಟ್ ಇದೆಯಲ್ಲ, ಅಲ್ಲಿಂದ ಅಲ್ಲಿಗೆ ನಿಮಗೆ ಒಂದೂವರೆ ಇಂಚ್ ಗ್ಯಾಪ್ ಇದ್ದರೆ ಸಾಕು ಫ್ರೆಂಡ್ಸ್. ಒಂದೂವರೆ ಇಂಚ್ಗೆ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮತ್ತು ಒಂದು ಮುಕ್ಕಾಲು ಇಂಚ್ಗೆ ಫ್ರಂಟ್ ಕಟ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಎಕ್ಸ್ಟ್ರಾ ಮುಕ್ಕಾಲು ಇಂಚು ಈ ಕಡೆಗೆ. ನೋಡಿ, ಇವಾಗ ನಾನು ಒಂದೂವರೆ ಇಂಚ್ ಮಾರ್ಕ್ ಇರೋದನ್ನ ಮಾರ್ಕ್ ಮಾಡಿಕೊಂಡೆ. ಒಳಗಡೆಗಾದಂಗೆ ಅಂದರೆ ಫ್ರಂಟ್ ಪಾರ್ಟ್ ಕಟ್ ಮಾಡ್ತೀವಲ್ಲ, ಅದಕ್ಕೆ ಮುಕ್ಕಾಲು ಇಂಚು ನಾವು ಮಾರ್ಕ್ ಹಾಕೋಬೇಕಾಗುತ್ತೆ. ಅದಾದಮೇಲೆ ನೋಡಿ, ಈ ಥರ ಫೋರ್ ಪಾಯಿಂಟ್ಸ್ನ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದೇ ಥರ ಫ್ರೆಂಡ್ಸ್, ಏನು ಕಷ್ಟ ಇಲ್ಲ, ಈಸಿಯಾಗಿ ನಾವು ಈಗ ಮಾರ್ಕ್ ಹಾಕ್ಕೊಂಡು ಕಟಿಂಗ್ ಮಾಡ್ಬೋದು. ಅದು ಅಷ್ಟು ತುಂಬ ಮೆಜರ್ಮೆಂಟ್ ಪ್ರಕಾರನೇ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ಕಾಲು ಇಂಚ್ ಹೆಚ್ಚು ಕಡಿಮೆ ಬರ್ಬೋದು ಅಷ್ಟೇ ಹೊರತು ಕರೆಕ್ಟಾಗಿ ಬರುತ್ತೆ ನಾವು ಸ್ಟಿಚಿಂಗ್ ಮಾಡುವಾಗ. ನೋಡಿ, ಈ ಥರ ಫಸ್ಟು ಫ್ರೆಂಡ್ಸ್ ಇದು ನಾಲ್ಕು ಬಟ್ಟೆನೂ ಇಟ್ಕೊಂಡು ನೀವು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿದ್ರಲ್ಲ, ಅಂದರೆ ಬ್ಯಾಕ್ ಸೈಡ್ ಇಟ್ಕೊಂಡಿದ್ದೀವಿ ನೋಡಿ, ಬ್ಯಾಕು ಫ್ರಂಟು ಎರಡೂ ಇಟ್ಕೊಂಡು ನಾಲ್ಕು ಬಟ್ಟೆನೂ ಮಾಡ್ಕೊಂಡಾದ್ಮೇಲೆ ನೋಡಿ, ಆಮೇಲೆ ಎರಡೇ ಬಟ್ಟೆ ಎರಡು ಬಟ್ಟೆ ಇಟ್ಕೊಂಡು ನೀವು ಫ್ರಂಟ್ದು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇದು ಮಾತ್ರ ಹುಷಾರಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಏಕೆಂದರೆ ಒಟ್ಟಿಗೆ ಕಟ್ ಮಾಡ್ತಾ ಇರೋದ್ರಿಂದ ನಾಲ್ಕನ್ನು ಮಾಡೋ ಚಾನ್ಸಸ್ ಇರುತ್ತೆ, ನೋಡ್ಕೊಂಡು ಹುಷಾರಾಗಿ ಮಾಡ್ಕೊಳ್ಳಿ. ನೋಡಿ, ಫ್ರಂಟ್ ಡೀಪ್ ಕಟ್ ಮಾಡೋದಕ್ಕೆ ಒಂದು ನ್ಯಾಚ್ ಹಾಕ್ಕೊಂಡು ನಾನು ಇವಾಗ ಫ್ರಂಟ್ದು ರೌಂಡ್ ಶೇಪ್ ತಗೋತಾ ಇದ್ದೀನಿ.
ನೋಡಿ ಹೀಗೆ ಒಂದು ರೌಂಡ್ ಶೇಪ್ನ ಹಾಕ್ಕೊಂಡು ಫ್ರಂಟ್ ಅಂದರೆ ನಿಮಗೆ ಆ ರೌಂಡ್ ಶೇಪೆಲ್ಲ ಹಾಕೋಕೆ ಬರೋಲ್ಲ ಅಂದರೆ ಅದಕ್ಕೆ ಒಂದು ಶೇಪರ್ದು ಸ್ಕೇಲ್ ಬರುತ್ತೆ, ಆ ಸ್ಕೇಲ್ ತೆಗೆದು ಇಟ್ಕೋಬೋದು. ನಾನೇನಿಲ್ಲ, ಇವಾಗ ನಾನು ಹಾಗೆ ಹಾಕ್ಕೊಂಡೆ ನೋಡಿ ಈ ಥರ. ಅಲ್ಲೂ ಹುಷಾರಾಗಿ ಫ್ರಂಟ್ ಪೀಸ್ ಮಾತ್ರ ಎತ್ಕೊಂಡು ನೀಟಾಗಿ ಫ್ರಂಟ್ ಪೋರ್ಷನ್ನ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಶೋಲ್ಡರ್ ಇದೆಯಲ್ಲ, ಬ್ಯಾಕು ಫ್ರಂಟ್ ಎರಡು ಇದೆಯಲ್ಲ, ಅದನ್ನು ನೀವು ಸಪ್ರೇಟ್ ಮಾಡಿಕೊಂಡು ಇಲ್ಲಿ ನೋಡಿ ಫ್ರಂಟ್ದು ಎರಡು ಪೀಸ್ ಮಾಡ್ಕೋಬೇಕಾಗತ್ತೆ. ಫ್ರಂಟ್ ಮಧ್ಯ ಜಾಯಿಂಟ್ ಇತ್ತಲ್ಲ ಅದು ನೋಡಿದ್ರ. ಇವಾಗ ಫ್ರಂಟ್ ಕಟಿಂಗ್ ಆಯಿತು. ಬ್ಯಾಕ್ ಕಟಿಂಗಲ್ಲಿ ನಾನು ಅರ್ಧ ಇಂಚು ಕೆಳಗಡೆ ಸ್ಟಿಚಿಂಗ್ ಮಾರ್ಕ್ಗೋಸ್ಕರ ಅರ್ಧ ಇಂಚ್ಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಡೀಪ್ದು ಮಾರ್ಕ್ ಹಾಕೋಬೇಕಾಗತ್ತೆ. ಅವ್ರಿಗೆ ಎಷ್ಟು ಡೀಪ್ ಬೇಕು ಅನ್ನೋದನ್ನ ನಾವು ಅಳತೆ ಬ್ಲೌಸಲ್ಲೇ ನೋಡ್ಕೊಬೋದು. ನೋಡಿ ಇವಾಗ ಎಷ್ಟು ಡೀಪ್ ಇದೆ ಅನ್ನೋದನ್ನ ನೋಡ್ಕೊಳ್ಳೋಣ. ಅಳತೆ ಬ್ಲೌಸ್ ಪಕ್ಕದಲ್ಲಿದ್ದರೆ ಫ್ರೆಂಡ್ಸ್ ಆರಾಮಾಗಿ ನೀವು ಒಂದು ಬ್ಲೌಸ್ನ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ನೋಡಿ ಹತ್ತು ಬರ್ತಾ ಇದೆ, ಬಟ್ ಅವರು ಒಂದು ಇಂಚ್ ಎಕ್ಸ್ಟ್ರಾ ಡೀಪ್ ಇಡಿ ಅಂತ ಹೇಳಿದ್ದಾರೆ. ಸೊ ನಾನು ಲೆವೆನ್ಗೆ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲ ಅಂದರೆ ನೋಡಿ ಈ ಥರನೂ ಕೂಡ ನೀವು ಮಾರ್ಕ್ ಮಾಡಿ ಇಟ್ಕೊಂಡು ಅಳತೆ ಬ್ಲೌಸ್ನ ನೋಡಿ ಅಲ್ಲಿ ಸೆಂಟ್ರ್ ಪಾಯಿಂಟ್ಗೆ ಮಡಚ್ಬಿಟ್ಟು ಅದನ್ನ ಈ ಥರ ಕೂಡ ಅಲ್ಲಿಂದ half an inch extra stitching ಮಾರ್ಕ್ಗೋಸ್ಕರ ಬಿಟ್ಕೊಂಡು half an inch extra mark ಹಾಕ್ಕೊಬೋದು ನೀವು. ಹೀಗೂ ಮಾಡ್ಬೋದು, ಅಳತೆ ತೊಗೊಂಡು ಹಾಕಿ ಕೂಡ ಮಾಡ್ಬೋದು. ಹೇಗೆ ಮಾಡಿದ್ರು ಅದು ನಮಗೆ ಅಳತೆ ಒಂದೇ ಬರುತ್ತೆ. ನೋಡಿ ಅಲ್ಲಿ ಲೆವೆನ್ಗೆ ಕರೆಕ್ಟಾಗಿ ಅಳತೆ ಬಂದಿದೆ ಫ್ರೆಂಡ್ಸ್, ನೋಡಿದ್ರಾ? ಲೆವೆನ್ಗೆ ಕರೆಕ್ಟಾಗಿ ಬಂದಿದೆ. ಇವಾಗ ಅಲ್ಲಿಗೆ ನಾವು ಲೈನ್ ಹಾಕೊಂಡ್ಬಿಡೋಣ. ಬ್ರಾಡ್ಗೋಸ್ಕರ ನಾನು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಮೇಲ್ಗಡೆ ಎರಡೂವರೆ ಇಂಚ್ ತೊಗೊಂಡಿದ್ದೀವಲ್ವಾ, ಕೆಳಗಡೆ ನಾನು ಮೂರು ಇಂಚ್ವರೆಗೂ ಬ್ರಾಡ್ ತೊಗೋತಾ ಇದ್ದೀನಿ. ನೋಡಿ ಇವಾಗ ಇದು ಕ್ರಾಸಾಗಿ ಲೈನ್ ಹಾಕೋಬೇಕು. ಬ್ರಾಡ್ ಇರೋದ್ರಿಂದ ನಮಗೆ ಕ್ರಾಸ್ ಲೈನ್ ಬರುತ್ತೆ. ಇದನ್ನು ಕೂಡ ಅವರು ರೌಂಡ್ ನೆಕ್ಕೆ ಹೇಳಿರೋದ್ರಿಂದ ನಾನು ರೌಂಡ್ ಶೇಪ್ಗೆ ಮಾರ್ಕ್ ಹಾಕೋತಾ ಇದ್ದೀನಿ. ನೋಡಿ ಹೀಗೆ ರೌಂಡ್ ಶೇಪ್ಗೆ ಮಾರ್ಕ್ ಹಾಕ್ಕೊಂಡು ಇವಾಗ ಅದನ್ನು ಕೂಡ ಡೀಪ್ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಾ ಎಷ್ಟು ಅತಿ ಸುಲಭವಾಗಿ ನಾವು ಸ್ಲೀವ್ ಕಟಿಂಗು ಆಯಿತು, ಫ್ರಂಟ್ ಕಟಿಂಗು ಆಯಿತು, ಇವಾಗ ಬ್ಯಾಕ್ ಪೀಸ್ ಕಟಿಂಗ್ ಕೂಡ ಒಟ್ಟಿಗೆ ಆಗೋಯ್ತು. ಇದಕ್ಕೆಲ್ಲ ಸಪ್ ಸಪ್ರೇಟಾಗಿ ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ನಮಗೇನು ಬೇಕು, ಕಟೋರಿ ಪೀಸ್ ಬೇಕು ಕೆಳಗಡೆ. ಸೊ ಕಟೋರಿ ಪೀಸ್ ಅನ್ನೋದು ಫ್ರೆಂಡ್ಸ್ ರೆಗ್ಯುಲರ್ ಆಗಿ ಎಲ್ಲರ ಅಳತೆಗೂ ಕೂಡ ನೀವು ಅಂದರೆ ಫ್ರಂಟ್ಗೆ ಬರೋದನ್ನು ನಾಲ್ಕು ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೆಂಟ್ರು ಈ ಕಡೆ ನಾವು ಜಾಯಿಂಟ್ ಮಾಡ್ತೀವಲ್ವ, ಕಟೋರಿ ಡೌನಿಂಗ್ ಬಂದು ನೀವು ಮೂರು ಇಂಚ್ಗೆ ಮಾರ್ಕ್ ಹಾಕೋಬೋದು. ನೋಡಿ ಇಲ್ಲಿ ಫಸ್ಟು ನಾನು ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕ್ಕೊತೀನಿ. ಈ ಕಡೆ ಮೂರು ಇಂಚ್ಗೆ ಹಾಕೋತೀನಿ.
ನೋಡಿ, ಅದು ಬಂದು ನಾವು ಹನ್ನೆರಡು ತಗೊಂಡಿರೋದ್ರಿಂದ ಇಲ್ಲಿ ಹನ್ನೊಂದು ಇಂಚು, ಹತ್ತು ಹತ್ತೂವರೆ ಹನ್ನೊಂದು ತೊಗೊಂಡ್ರೆ ಸಾಕು ಫ್ರೆಂಡ್ಸ್. ಏಕೆಂದರೆ ಅಲ್ಲಿ ನಾವು ಇದನ್ನು ಜಾಯಿಂಟ್ ಮಾಡ್ತೀವಲ್ವ ಸ್ಟಿಚ್ ಹಾಕಿ ಕೆಳಗಡೆ ಪಫ್ ಬರೋದಕ್ಕೋಸ್ಕರ ಚೆಸ್ಟ್ದು, ಅದಕ್ಕೋಸ್ಕರ ಇದು ನಾವು ಹನ್ನೊಂದು ಹತ್ತೂವರೆಯಿಂದ ಹನ್ನೊಂದು ತೊಗೊಂಡ್ರೆ ಸಾಕು. ನೋಡಿ, ಕಟೋರಿದು ಈ ಥರ ಡೌನಿಂಗ್ ಮಾರ್ಕ್ನ ಹಾಕೋಬೇಕು. ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್, ನನಗೆ ಯೆಲ್ಲೋ ಕಲರ್ ತೊಗೊಂಬಿಟ್ಟಿದ್ದೀನಿ. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಲ್ಲ, ಆ ಸೈಡ್ ಬಂದು ಫೋರ್ ಇದೆ, ನಾಲ್ಕು ಇಂಚಿದೆ. ಅದನ್ನು ನಾವು ಇವಾಗ ನೋಡಿ ಒಂದು ಶೇಪ್ ಕಟ್ ಮಾಡ್ತೀನಿ. ನೋಡಿ, ಈ ಈ ಶೇಪಲ್ಲಿ ನಾವು ಕಟೋರಿ ಪೀಸ್ನ ಕಟ್ ಮಾಡ್ಕೋಬೇಕು. ಈ ಕಡೆ ಮೂರು ಇಂಚಿದೆ. ಆಗಿದ್ದಾಗ ನೋಡಿ ಇದೇ ಥರ ಶೇಪ್ ಬರುತ್ತೆ ನಿಮಗೆ. ನೋಡಿ, ಇವಾಗ ಕಟೋರಿ ಪೀಸ್ ಕೂಡ ರೆಡಿ ಆಯಿತು. ಇವಾಗ ನಮಗೆ ಸ್ಲೀವು ಕಟ್ ಆಯಿತು, ಫ್ರಂಟ್ ಕಟ್ ಆಯಿತು, ಬ್ಯಾಕ್ ಕಟ್ ಆಯಿತು, ಕಟೋರಿ ಪೀಸ್ ಕೂಡ ಕಟಿಂಗ್ ಆಯಿತು. ಇವಾಗ ನಾವು ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಮೇನ್ ಫ್ಯಾಬ್ರಿಕ್ನ ಕಟಿಂಗ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಕಟ್ ಮಾಡ್ಬೋದು ಅಂತ ಫ್ರೆಂಡ್ಸ್. ಏನು ಕಷ್ಟ ಇಲ್ಲ ಫ್ರೆಂಡ್ಸ್. ನಾವೊಂದು ಸ್ವಲ್ಪ ನೋಡಿ ನೋಡಿ ಒಂದು ಎರಡು ಮೂರು ಸಲ ನಾವು ಪ್ರಾಕ್ಟೀಸ್ ಮಾಡಿ ಕಟಿಂಗ್ ಮಾಡಿದ್ರೆ ಆರಾಮ್ಸೆ ನಾವೇ ಮಾಡ್ಕೋಬೋದು. ಇದೇನು ಕಷ್ಟದ ವಿದ್ಯೆ ಅಲ್ವೇ ಅಲ್ಲ. ನೋಡಿ, ಇವಾಗ ಮೇನ್ ಫ್ಯಾಬ್ರಿಕ್ನ ನಾನು ಉಲ್ಟಾ ಇಟ್ಕೊಂಡು ಎರಡು ಪೀಸ್ ಅಂದರೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಎರಡು ಲೈನ್ ಬರೋ ಥರ ನೋಡಿ, ಕೆಳಗಡೆ ಒಂದು ಮತ್ತು ಮೇಲೊಂದು ಈ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಓಪನ್ ಇರೋದನ್ನ ಈ ಕಡೆ ಬಿಟ್ಬಿಟ್ಟು ನಾನು ಕೂ ಆ ಕಡೆ ಇರೋ ಜಾಗಕ್ಕೆ ಕ್ಲೋಸ್ ಇರೋದನ್ನ ಇಟ್ಕೊತಾ ಇದ್ದೀನಿ. ನೋಡಿ, ಹೀಗೆ ಹೀಗೆ ನೀಟಾಗಿ ಇಟ್ಕೊಂಡು ಫಸ್ಟು ನಾವು ನೋಡಿ ಇಲ್ಲಿ ಬಾರ್ಡ್ರ್ ಬಂದಿದೆಯಲ್ಲ, ಈ ಸೈಡ್ ಬಾರ್ಡ್ರ್ ಬಂದಿರೋ ಸೈಡ್ ಬಂದು ನಮಗೆ ಅದು ಸ್ಲೀವಿಗೆ ಬರುತ್ತೆ. ನೋಡಿ, ಇವಾಗ ಅದ್ರ ಮೇಲೆ ಸ್ಲೀವ್ದು ಲೈನಿಂಗ್ ಪೀಸ್ ಕಟಿಂಗ್ ಆಗಿದೆಯಲ್ಲ ಅದನ್ನು ನೋಡಿ, ಇದಕ್ಕೂ ಕೂಡ ಮೇನ್ ಫ್ಯಾಬ್ರಿಕ್ ಕೂಡ ಸ್ವಲ್ಪ ನಾವು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ, ಎಕ್ಸ್ಟ್ರಾ ಬಟ್ಟೆ ಇಲ್ಲ ಅಲ್ಲಿ. ನೋಡಿ, ಈ ಥರ ಇಟ್ಬಿಟ್ಟು ಫಸ್ಟು ನಾವು ಸ್ಲೀವ್ನ ಕಟಿಂಗ್ ಮಾಡ್ಕೊಂಬಿಡೋಣ. ನೋಡಿ, ಹೀಗೆ ನೀಟಾಗಿ ಫಸ್ಟು ಸ್ಲೀವ್ನ ಕಟಿಂಗ್ ಮಾಡಿಕೊಂಡು ಅಲ್ಲಿ ಜಾಯಿಂಟ್ ಇತ್ತಲ್ಲ ಅದನ್ನು ಕೂಡ ಈಗ ನಾನು ಫ್ರೆಂಡ್ಸ್ ಒಂದು ಕಡೆಗೆ ಈಗ ಎಕ್ಸ್ಟ್ರಾ ಫ್ಯಾಬ್ರಿಕ್ ಬೇಕು ಅಂದರೆ ನಾನು ಅದನ್ನು ಒಂದು ಕಡೆಗೆ ಜಾಯಿಂಟ್ ಮಾಡಲ್ಲ ಫ್ರೆಂಡ್ಸ್, ಎರಡೂ ಕಡೆ ನಾನು ಜಾಯಿಂಟ್ ಮಾಡ್ತೀನಿ. ಏಕೆಂದರೆ ಅದು ಸೆಂಟ್ರ್ ಕರೆಕ್ಟಾಗಿ ಬರಲಿ ಅನ್ನೋದಕ್ಕೋಸ್ಕರ. ನೋಡಿ, ಇವಾಗ ಈ ಥರ ಫ್ಯಾಬ್ರಿಕ್ನ ನೀಟಾಗಿ ಇಟ್ಕೊಂಡು ಫ್ರೆಂಡ್ಸ್ ಫಸ್ಟು ನಾನು ಬ್ಯಾಕ್ ಸೈಡ್ ಪಾರ್ಟ್ನ ಇಟ್ಕೊತಾ ಇದ್ದೀನಿ. ನೋಡಿ, ಕ್ಲೋಸ್ ಇದೆಯಲ್ಲ ಲೈನು, ನನ್ನ ಕಡೆ ಕ್ಲೋಸ್ ಇದೆಯಲ್ಲ ಆ ಕಡೆಗೆ ಕ್ಲೋಸ್ ಇರೋ ಥರ ಡೀಪ್ ಬರೋ ಥರ ಈ ಥರ ಇಟ್ಕೊತಾ ಇದ್ದೀನಿ ಫ್ಯಾಬ್ರಿಕ್ನ. ನೋಡಿ, ಈ ಥರ ನೀಟಾಗಿ ಓಪನ್ ಇರೋ ಕಡೆ ಓಪನ್ ಕೊಟ್ಟಿದ್ದೀನಿ, ಕ್ಲೋಸ್ ಇರೋ ಕಡೆ ಆ ಥರ ಇಟ್ಕೊಂಡಿದ್ದೀನಿ. ಬಟ್ ಫ್ರಂಟ್ ಪೀಸ್ನ ನಾವು ಈ ಥರ ಉಲ್ಟಾ ಇಟ್ಕೋಬೇಕಾಗುತ್ತೆ, ಯಾಕೆಂದರೆ ಫ್ರಂಟ್ ಪೀಸು ಸೆಂಟ್ರಲ್ ಕೂಡ ನಾವು ಓಪನ್ ಈ ಕಡೆ ಅದನ್ನು ಕಟ್ ಮಾಡ್ಕೊಂಡಿರ್ತೀವಲ್ಲ, ಇದಕ್ಕೋಸ್ಕರ ಏನಪ್ಪ ಕಾಜಾ ಬಟನ್ನು ಮತ್ತು ಈ ಕಡೆ ದಾರ ಹಾಕೋದಕ್ಕೋಸ್ಕರ ನಾವು ಕಟ್ ಮಾಡಿರೋದ್ರಿಂದ ದಾರ ಪಟ್ಟಿ ಉಕ್ಪಟ್ಟಿ ಬರೋದಕ್ಕೋಸ್ಕರ ಸೊ ನಾವು ಅದನ್ನು ಹೀಗೆ ಉಲ್ಟಾ ಇಟ್ಕೊಬೋದು. ಇದಾದಮೇಲೆ ನೋಡಿ ಹೀಗೆ ಕಟೋರಿ ಪೀಸ್ ಕೂಡ ಹಾಗೆ ಇಟ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಫ್ಯಾಬ್ರಿಕಲ್ಲಿ ಇಲ್ಲಿ ಏನಿದೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡಿ ನೀಟಾಗಿ ಇಟ್ಕೊಂಡು ಇವಾಗ ನೋಡಿ, ಇವಾಗ ನೀಟಾಗಿ ನೋಡಿ ಈ ಥರ ಯಾವ ಥರ ಫ್ಯಾಬ್ರಿಕ್ ಇಟ್ಟಿದ್ದೀನಿ ಒಂದು ಸಲ ನೀಟಾಗಿ ನೋಡ್ಕೊಳ್ಳಿ. ಈಗ ಅದನ್ನು ನಾವು ಕಟ್ ಮಾಡ್ಕೊಬೇಕಾಗುತ್ತೆ. ನೋಡಿ ಹುಷಾರು ಫ್ರೆಂಡ್ಸ್, ಅಕಸ್ಮಾತ್ ಆ ಥರ ಕಟ್ ಮಾಡುವಾಗ ನಿಮಗೆ ಫ್ಯಾಬ್ರಿಕ್ ಜಾರುತ್ತೆ ಅನ್ನೋದಾದರೆ ಮೇಲ್ಗಡೆ ಪಿನ್ಗಳನ್ನ ಹಾಕ್ಕೊಳ್ಳಿ. ನೀವು ಪಿನ್ ಹಾಕ್ಕೊಂಡು ಆಮೇಲೆ ಇದನ್ನು ಕಟ್ ಮಾಡ್ಕೊಳ್ಳಿ. ನೋಡಿದ್ರಾ, ಬ್ಯಾಕ್ ಪೀಸ್ ಕಟ್ ಆಯಿತು. ಈಗ ಫ್ರಂಟ್ ಪೀಸ್ ನೋಡಿ, ಹೀಗೆ ಹುಷಾರಾಗಿ ಕಟ್ ಮಾಡಿ. ಫ್ರಂಟ್ ಪೀಸಲ್ಲಿ ನಾನು ನೆಕ್ ಡೀಪ್ ಹತ್ರ ಇರೋ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ನಾನು ಹಾಗೆ ಬಿಟ್ಕೊತಾ ಇದ್ದೀನಿ, ಅದನ್ನು ಕಟ್ ಮಾಡ್ತಾ ಇಲ್ಲ. ಯಾತಕ್ಕೋಸ್ಕರ ಅಂದರೆ ಅಲ್ಲಿ ಎಕ್ಸ್ಟ್ರಾ ಫ್ಯಾಬ್ರಿಕ್ ಜಾಸ್ತಿ ಇದೆ, ನಾವು ಸ್ಲೀವ್ಗೆ ಅಟ್ಯಾಚ್ ಮಾಡೋಕ್ಕಾಗುತ್ತೆ. ಅದು ಸ್ಟಿಚ್ ಹಾಕಿದ್ಮೇಲೆ ಅದನ್ನು ಕಟ್ ಮಾಡ್ಕೊಳ್ಳೋದ್ರಿಂದ ಆ ಫ್ಯಾಬ್ರಿಕ್ ನನಗೆ ಅಷ್ಟು ಉಳಿತಾಯ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಜಾಯಿಂಟ್ ಇರೋದನ್ನು ಕೂಡ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರಂಟ್ ಪಾರ್ಟ್ ಆಯಿತು. ಈಗ ಕಟೋರಿ ಕೂಡ ಅಲ್ಲೇ ನೋಡಿ, ಅದು ಎಕ್ಸ್ಟ್ರಾ ಪೀಸ್ನ ನಾನು ಸ್ಲೀವ್ಗೆ ಅಟ್ಯಾಚ್ ಮಾಡೋಕ್ಕೋಸ್ಕರ ಹಾಗೆ ಬಿಟ್ಕೊಂಡಿದ್ದೀನಿ. ಸ್ಟಿಚ್ ಹಾಕಿದ್ಮೇಲೆ ಆ ಫ್ಯಾಬ್ರಿಕ್ನ ಕಟ್ ಮಾಡಿಕೊಂಡು ಅದನ್ನು ನಾನು ಸ್ಲೀವ್ಗೆ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೋತೀನಿ. ಇದಾದಮೇಲೆ ಕಟೋರಿ ಪೀಸು ಅಷ್ಟೇ ಫ್ರೆಂಡ್ಸ್. ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ನೀವು ಒಂದು ಲೈನಿಂಗ್ ಬ್ಲೌಸ್ನ ಆರಾಮ್ಸೆ ಕುತ್ಕೊಂಡು ಕಟ್ ಮಾಡ್ಬೋದು. ನೀವು ಮನೆಯಲ್ಲೇ ಕುತ್ಕೊಂಡು ಕಟಿಂಗ್ನ ಆರಾಮ್ಸೆ ಕಲಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೂ ಹೆಚ್ಚಿನ ಈ ಥರ ಕಟಿಂಗ್ ವೀಡಿಯೋಸ್ ಆಗಿರ್ಬೋದು, ಸ್ಟಿಚಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಈ ಕಟಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much friends, keep supporting me.